ಇತ್ತೀಚೆಗೆ ಮಂಗಳೂರಿನ ಯುಎಸ್ ಮಲ್ಲಯ್ಯ ಸ್ಟೇಡಿಯಂನಲ್ಲಿ ನಡೆದ 24ನೇ ಕರ್ನಾಟಕ ಉಶು ಚಾಂಪಿಯನ್ಶಿಪ್ ಟೂರ್ನಮೆಂಟ್ನಲ್ಲಿ ಮಹದೇವಪುರ ವಿಧಾನಸಭಾ ಕ್ಷೇತ್ರದ ಕೊಡತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುಳ್ಳೂರು ಗ್ರಾಮದ ಇಂಡಿಯನ್ ಫಿಟ್ನೆಸ್ ಫೈಟ್ ಕ್ಲಬ್ ವಿದ್ಯಾರ್ಥಿಗಳು ಭಾಗಿಯಾಗಿ ಆರು ಚಿನ್ನದ ಪದಕ, ಎಂಟು ಬೆಳ್ಳಿ ಪದಕ, ನಾಲ್ಕು ಕಂಚಿನ ಪದಕವನ್ನು ಪಡೆದು ವಿಜೇತರಾಗಿದ್ದು, ಇಂದು ಸ್ವಗ್ರಾಮವಾದ ಮುಳ್ಳೂರಿನಲ್ಲಿ ಸಾಧಕರಿಗೆ ಸಮಾಜ ಸೇವಕರು ಮತ್ತು ದೊಮ್ಮಸಂದ್ರದ ಧರ್ಮಸಾಗರ ಪ್ರೌಢಶಾಲೆ 1990 ಮತ್ತು 1993ನೇ ಹಳೆ ವಿದ್ಯಾರ್ಥಿಗಳ ಎಜುಕೇಷನಲ್ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರಾದ ಕೇಶವ ಬಾಬುರೆಡ್ಡಿರವರು ಮತ್ತು ಸಂಚಾರಿ ಪೊಲೀಸ್ ಇಲಾಖೆಯ ಮುನಿರಾಜು, ಚಂದ್ರಪ್ಪ, ವಿಜಯ್ ಕುಮಾರ್, ಇಂಡಿಯನ್ ಫಿಟ್ನೆಸ್ ಫೈಟ್ ಕ್ಲಬ್ master ಓಂ ಶಂಕರ್, ಮಧು ಮಾಸ್ಟರ್, ಮುಖಂಡರಾದ ಕಾರ್ತಿಕ್ ಶೇಖರ್ ರವರು ವಿದ್ಯಾರ್ಥಿಗಳನ್ನು ಗೌರವಪೂರ್ವಕವಾಗಿ ಸನ್ಮಾನಿಸಿ ಪದಕಗಳನ್ನು ಮತ್ತು ಪ್ರಮಾಣ ಪತ್ರವನ್ನು ವಿತರಿಸಿ ಶುಭ ಕೋರಿದರು.
ಪ್ರಶಿಕ್ಷಣಾರ್ಥಿಗಳು ಈ ಸಂಸ್ಥೆಯಲ್ಲಿ ಕಲಿತು ಸ್ಟೇಟ್ ಲೆವೆಲಲ್ಲಿ ಹೋಗಿ ಒಂದು ಒಳ್ಳೆಯ ಪ್ರದರ್ಶನ ತೋರಿಸಿ, ಆಮೇಲೆ ಅಲ್ಲಿಂದ ಒಂದು ಪ್ರೈಸ್ ತಗೊಂಡು ಬಂದಿದ್ದೀರಾ. ಎಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ ಇದ್ದೀನಿ. ಜೊತೆಗೆ ಈ ಕಾರ್ಯಕ್ರಮದ ಈಗ ಇವರು ಶಂಕರ್ ಮತ್ತೆ ಮಧು ಅವರು ಎಲ್ಲರಿಗೂ ಒಂದು ಒಳ್ಳೆಯ ರೀತಿಯ ತರಬೇತಿಯನ್ನು ಕೊಟ್ಟಿದ್ದಾರೆ. ಇನ್ನು ಮುಂದೆ ಕೂಡ ಅದೇ ರೀತಿ ಒಳ್ಳೆಯ ತರಬೇತಿ ಕೊಟ್ಟು ನಮ್ಮ ಮಕ್ಕಳೆಲ್ಲರೂ ನ್ಯಾಷನಲ್ ಲೆವೆಲಲ್ಲಿ ಒಳ್ಳೆ ಪ್ಲೇಸ್ ತಗೊಂಡ್ಬರಲಿ. ಅವರು ಗೋಲ್ಡು, ಸಿಲ್ವರ್ ಮತ್ತು ಬ್ರಾಸ್ ಪ್ರೈಸ್ನ ತರಲಿ, ಒಳ್ಳೆಯ ಸಾಧನೆ ಮಾಡಲಿ. ನಮ್ಮ ಮುಳ್ಳೂರು ಜೊತೆಗೆ ನಮ್ಮ ಕರ್ನಾಟಕದ ಹೆಸರು ತರಲಿ ಅಂತೇಳಿ ಈ ಕಾರ್ಯಕ್ರಮದ ಮೂಲಕ ನಾನು ಎಲ್ಲರಿಗೂ ಶುಭಾಶಯಗಳನ್ನ ಹೇಳ್ತಾ ಮತ್ತೆ ಒಳ್ಳೆಯ ಒಂದು ಸಾಧನೆ ಮಾಡಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ.
ಇಲ್ಲಿ ಬಂದಿರುವಂಥ ಗೆಸ್ಟ್ಗಳಿಗೆ ನಾನು welcome ಮಾಡ್ತಾ ಇದ್ದೀನಿ. ನಮ್ಮ ಹುಡುಗರೆಲ್ಲರೂ ಸ್ಟೇಟ್ ಲೆವೆಲಲ್ಲಿ ಒಳ್ಳೆ ಸಾಧನೆ ಮಾಡಿದ್ದಾರೆ ಅಂತ ನಾನು ಹೇಳೋದಕ್ಕೆ ತುಂಬ ಖುಷಿ ಪಡ್ತೀನಿ. ಸೊ ಅವರು ಆ್ಯಕ್ಚುಲಿ ನ್ಯಾಷನಲ್ ಲೆವೆಲ್ಗೂ ಸೆಲೆಕ್ಟ್ ಆಗಿದ್ದಾರೆ. ಸೊ ಅವ್ರಿಗೆ ನಮ್ಮ ಪ್ರೋತ್ಸಾಹ ಸದಾ ಹೀಗೆ ಇರುತ್ತೆ. ಎಲ್ಲರೂ ಪ್ರೋತ್ಸಾಹ ಮಾಡಬೇಕು ಅವ್ರಿಗೆ ಅಂತ ನಾನು ಕೋರ್ಕೊತಾ ಇದ್ದೀನಿ. ಎಲ್ರಿಗೂ congratulation.
And is my partner, co-founder of Indian Fitness Fight Club, Madhu MV. So ನಾವು ರೀಸೆಂಟ್ ಆಗಿ ಏಪ್ರಿಲ್ 27, 2025ಗೆ ಮಂಗಳೂರಿಗೆ ಹೋಗಿ state level 24th State Wushu Championship 2025ಲ್ಲಿ ಇಂಡಿಯನ್ ಫಿಟ್ನೆಸ್ ಫೈಟ್ ಕ್ಲಬ್ ಮಕ್ಕಳಾದಂಥ ಒಂದು 20 ಜನ ಹೋಗಿ 20 ಜನದಲ್ಲಿ 18 ಜನ ಮೆಡಲ್ ಮಾಡ್ಕೊಂಡು ಬಂದಿದ್ದಾರೆ. 18 ಜನದಲ್ಲಿ ಆರು ಗೋಲ್ಡು, ಎಂಟು ಸಿಲ್ವರು, ನಾಲ್ಕು ಬ್ರಾನ್ಸ್ ಮೆಡಲ್ ಮಾಡ್ತಾ ಗೋಲ್ಡು ಮತ್ತು ಸಿಲ್ವರ್ ನ್ಯಾಷನಲ್ಗೆ ಸೆಲೆಕ್ಟ್ ಆಗಿದ್ದಾರೆ. ಸೊ ನಾನು ಆ ಮಕ್ಕಳಿಗೆಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಹೇಳೋಕ್ಕೆ ನಾನು ತುಂಬ ಇಷ್ಟಪಡ್ತೀನಿ. ಮತ್ತು ಅವರು ತುಂಬ ಡೆಡಿಕೇಶನ್, ಡಿಸಿಪ್ಲಿನ್, ಡಿಟರ್ಮಿನೇಷನ್ ತುಂಬ ಸೂಪರಾಗಿ ಮಾಡಿದರು. ಮತ್ತು ಈ ಪ್ರಿಪರೇಷನ್ನು ಒಂದಿನ ಎರಡು ದಿನದಿಂದ ಮಾಡಿಲ್ಲ, ಒಂದು ತಿಂಗಳಿಂದ ಎರಡು ತಿಂಗಳಿಂದ ಮಾಡಿಲ್ಲ. May be around one year ಬ್ಯಾಕಿಂದ, ಒಂದು ವರ್ಷದಿಂದ ಪ್ರಾಕ್ಟೀಸ್ ಮಾಡ್ಕೊಂಡು ಮಕ್ಕಳು ಡೈಲಿ ಪ್ರಾಕ್ಟೀಸ್ ಮಾಡ್ತಾ ಮಾರ್ನಿಂಗ್, ಈವ್ನಿಂಗು ಮತ್ತು ಸ್ಪೆಷಲ್ ಕ್ಲಾಸ್ ಎಲ್ಲ ಇಟ್ಟಿದ್ವಿ. ಸ್ಪೆಷಲ್ ಕ್ಲಾಸ್ ಬಂದು ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ ಎಲ್ಲರೂ. One of the best performance 2025 ಅಂದರೆ ನಮ್ಮದು ಇಂಡಿಯನ್ ಫಿಟ್ನೆಸ್ ಫೈಟ್ ಕ್ಲಬ್ ಇಂದ ಒಂದೇ ಟೀಮಿಂದ ಎಲ್ಲರೂ ಮೆಡಲ್ ಮಾಡ್ಕೊಂಡು ಫಸ್ಟ್ ಟೈಮ್ ಸೂಪರ್ ಆಗಿ ಮಾಡಿದ್ದಾರೆ. ಅದಕ್ಕೋಸ್ಕರ ಇದು ದೊಡ್ಡ ಸೆಲೆಬ್ರೇಷನ್ ಪಾರ್ಟಿ ಇಟ್ಟಿದ್ದೀವಿ. ಸೊ ನಾನು ಏನು ಹೇಳೋಕೆ ಇಷ್ಟಪಡ್ತೀನಿ ಅಂದರೆ, ಈಗ ಎಲ್ಲ ಪೇರೆಂಟ್ಸ್ಗೆ, ಪೇರೆಂಟ್ಸು ತುಂಬ ಸಪೋರ್ಟ್ ಮಾಡಿದ್ದಾರೆ ಮಕ್ಕಳಿಗೆ ಸ್ಟೇಟ್ ಲೆವೆಲ್ ಬರೋಕ್ಕೆ, ಮತ್ತು ನ್ಯಾಷನಲ್ಗೆ ಹೋಗೋಕ್ಕೂ ತುಂಬ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ನ್ಯಾಷನಲ್ ಆದಮೇಲೆ ಇಂಟರ್ನ್ಯಾಷನಲ್ಗೂ ಕರ್ಕೊಂಡು ಹೋಗೋಣ, ಅದು ನಮ್ಮ ತುಂಬ ಖುಷಿ ಆಗುತ್ತೆ. ಮತ್ತು ನಮ್ಮ ಮಾಸ್ಟರ್ ಆದಂಥ ಸರ್ವಣನ್ ಸರ್ ಅವರು ನಮ್ಮ ಗುರುಗಳು. ನನಗೆ maybe around 18 years of experience ಇದೆ. ಮೇಯ್ನ್ ನಮಗೆ ಗುರುಗಳಾದಂಥ ಸರ್ವಣನ್ ಅವರು ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಮೆಡಲಿಸ್ಟು. ಈಗ ಪ್ರೆಸೆಂಟಲ್ಲಿ ಅವರಿಲ್ಲ, ಹೊರಗಡೆ ಹೋಗಿದ್ದಾರೆ. ಮತ್ತು ನಾನು ನಮ್ಮ ಸ್ನೇಹಿತರಾದಂಥ ನರೇಂದ್ರ ಅವರು ಇದ್ದಾರೆ, ಕಿಶೋರ್ ಇದ್ದಾರೆ, ಅವರು ನ್ಯಾಷನಲ್ ಮತ್ತು ಇಂಟರ್ನ್ಯಾಷನಲ್ ಮೆಡಲಿಸ್ಟ್ ಮಾಡ್ಕೊಂಡು ಇದ್ದಾರೆ. ಸೊ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಪೇರೆಂಟ್ಸ್ಗೆ ಎಲ್ಲರೂ ಈಗ ಏನು ಮಾಡ್ತಾ ಇದ್ದಾರೆ ಪೇರೆಂಟ್ಸ್ ಅಂದರೆ ತಪ್ಪು. ಕೆಲವು ಪೇರೆಂಟ್ಸು ಮಕ್ಕಳಿಗೆ ಯಾವಾಗಲೂ ಓದು, ಮಾರ್ನಿಂಗ್ ಎದ್ರೆ ಓದ್ಬೇಕು ಓದ್ಬೇಕು, ಬುಕ್ ತೆಗೀರಿ ಓದ್ರಿ ಅಂತಾರೆ, ಈವ್ನಿಂಗ್ ಹೋದ್ರೆ ಟ್ಯೂಷನ್ ಓದ್ರಿ ಓದ್ರಿ ಅಂತಾರೆ. ನಾನು ಏನು ಹೇಳಕ್ಕೆ ನನ್ನ ಸಜೆಷನ್ ಏನಂದ್ರೆ, ಮಕ್ಕಳಿಗೆ ಒಳ್ಳೆ ಎಜುಕೇಶನ್ ಇರಬೇಕು, ಒಳ್ಳೆ ಫಿಟ್ನೆಸ್, ಒಳ್ಳೆ ಫಿಸಿಕಲಲ್ಲೂ ಫಿಟ್ ಆಗಿರಬೇಕು. ಓನ್ಲಿ ಮೆಂಟಲ್ ಪ್ರೆಷರ್ ತುಂಬ ಆಗಬಾರ್ದು, ಫಿಸಿಕಲಲ್ಲೂ ಇರಬೇಕು, ಮೆಂಟಲ್ ಇರಬೇಕು ಅಂತ ನನ್ನ ಸಜೆಷನ್ ಎಲ್ಲ ಪೇರೆಂಟ್ಸ್ಗೆ. ಇನ್ನು ಕೆಲವೇ ವರ್ಷಗಳಲ್ಲಿ ಎಲ್ಲ ಮಕ್ಕಳು ತುಂಬ ಆಕ್ಟಿವ್ ಆಗ್ತಾರೆ. ಮತ್ತು ತುಂಬ ಜನ ಮಕ್ಕಳೆಲ್ಲ ಫೋನ್ಸು, ಲ್ಯಾಪ್ಟಾಪ್ಸು, ಗೇಮ್ಸಲ್ಲಿ, ಇಂಡೋರ್ ಗೇಮ್ಸಲ್ಲಿ ತುಂಬ ಇದ್ದಾರೆ. ಸೊ ನೀವು ಮಕ್ಕಳು ಇಲ್ಲಿ ಬಂದು ಪ್ರಾಕ್ಟೀಸ್ ಮಾಡಿದ್ರೆ ಅವರು ಫಿಸಿಕಲ್ ಆಗಿ, ಮೆಂಟಲಿ ತುಂಬ ಸ್ಟ್ರಾಂಗ್ ಆಗ್ತಾರೆ. ಮತ್ತು ಇದು ಮಾರ್ಷಲ್ ಆರ್ಟ್ಸ್ ಅವ್ರ ಎಜುಕೇಶನ್ ಹೆಲ್ಪ್ ಆಗುತ್ತೆ ಅಂತ ಗೊತ್ತಿಲ್ಲ. ಮೇ ಬಿ ಅವ್ರ ಎಜುಕೇಶನ್ಗೆ ಸ್ಕಾಲರ್ಶಿಪ್ ಸಿಗುತ್ತೆ, ಒಳ್ಳೆ ಕಾಲೇಜಲ್ಲಿ, ಟಾಪ್ ಕಾಲೇಜಸ್ ಇಂಡಿಯಾದಲ್ಲಿ ಸೀಟ್ ಸಿಗುತ್ತೆ, ಮತ್ತು ಇಂಜಿನಿಯರಿಂಗ್ ಸೀಟ್ ಸಿಗುತ್ತೆ, ಮತ್ತು ಗೌರ್ಮೆಂಟ್ ಜಾಬ್ ಸಿಗುತ್ತೆ, ಪೊಲೀಸ್, ಆರ್ಮಿ, ಬ್ಯಾಂಕ್ಸ್ ಮತ್ತು ತುಂಬ ಹಲವಾರು ಗೌರ್ಮೆಂಟ್ ಜಾಬ್ ಸಿಗುತ್ತೆ ಅಂತ ನನ್ನ ಇದು. ಮತ್ತು ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಮಕ್ಕಳು ಡೈಲಿ ಪ್ರಾಕ್ಟೀಸ್ ಮಾಡಬೇಕು. ಮಕ್ಕಳು ಪ್ರಾಕ್ಟೀಸ್ ಮಾಡೋದ್ರ ಜೊತೆಲಿ ಒಳ್ಳೆ ಆಹಾರ, ಒಳ್ಳೆ ಊಟ ಮಾಡಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಜಸ್ಟ್ ಪ್ರಾಕ್ಟೀಸ್ ಮಾಡಿದ್ರೆ ಸಾಲದು, ಒಳ್ಳೆ ಊಟನೂ ಮಾಡಬೇಕು. ಈಗ ಬರೋ ಊಟಗಳೆಲ್ಲ ನಿಮ್ಗೆ ಗೊತ್ತು, ಪಿಜ್ಜಾ, ಬರ್ಗರ್ಸು, ಜಂಕ್ ಫುಡ್ಸ್ ಎಲ್ಲ ತಿಂದರೆ ತುಂಬ ಆರೋಗ್ಯಕ್ಕೆ ತುಂಬ ಹಾನಿಕಾರಿ. ಸೊ ನನ್ನ ಸಜೆಷನ್ ಅಂದರೆ, ಎಲ್ಲ ಮಕ್ಕಳು ಫ್ರೂಟ್ಸು, ವೆಜಿಟೇಬಲ್ಸು, ಮನೇಲಿ ಹೋಮ್ ಮೇಡ್ ಫುಡ್ಸು, ಒಳ್ಳೆ ಪ್ರೋಟೀನ್ಸ್ ತಗೊಂಡ್ರೆ ಮಕ್ಕಳು ಫಿಸಿಕಲ್ ಆಗಿ ಚೆನ್ನಾಗಿರ್ತಾರೆ. When they are physically fit, they will be very fit. Mentally also they will be very fit. That is my suggestion for all the parents. And parents are also supporting and encouraging us. Really thank you all so much. And we, Indian Fitness Fight Club, IFFC, we teach boxing, kickboxing, Kung Fu, Wushu.
ಏನು ಈ 24ನೇ ರಾಜ್ಯ ಮಟ್ಟದ ವಿಶ್ವ ಕುಂಫು ಚಾಂಪಿಯನ್ಶಿಪ್ 2024-25ರ ಸಾಲಿನಲ್ಲಿ ನಡೆದಂತಹ ಎಲ್ಲ ವಿದ್ಯಾರ್ಥಿಗಳಿಗೂ, ಸಾರಿ, ಪಾರ್ಟಿಸಿಪೇಟ್ಗೆ ಶುಭಾಶಯಗಳನ್ನು ತಿಳಿಸುತ್ತೇನೆ ಮೊದಲಿಗೆ. ಹಾಗೆ ನೀವು ಮುಂದಿನ ದಿನಗಳಲ್ಲಿ ರಾಜ್ಯ, ರಾಷ್ಟ್ರೀಯ ಮಟ್ಟ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೇ ರೀತಿ ಸ್ಪರ್ಧಿಸಿ ತುಂಬ ಬಹುಮಾನಗಳನ್ನು ಬರಬೇಕಂತ ತಮ್ಮಲ್ಲಿ ಕೇಳಿಕೊಳ್ತಾ ನಾನು ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
We have show all kicks, front side, all kicks.
ನಮಸ್ಕಾರ. ಈ ಶುಭ ಸಂಜೆಯ ಶುಭಾಶಯಗಳನ್ನು ತಿಳಿಸುತ್ತಾ, 2024-25ನೇ ಸಾಲಿನ 24ನೇ ಕರ್ನಾಟಕ ರಾಜ್ಯ ವಿಶು ಮತ್ತು ಕುಂಫು ಇದರಲ್ಲಿ ನಮ್ಮ ಪಾರ್ಟಿಸಿಪೇಟ್ ಭಾಗವಹಿಸಿ ನಮ್ಮ ಬ್ಯಾಂಗ್ಳೂರು ಈಸ್ಟ್ ಹೆಚ್ಚಿನ ಪದಕಗಳನ್ನು ಗಳಿಸಿರುತ್ತಾರೆ. ಇದೇ ರೀತಿ ಮುಂದಿನ ದಿನಗಳಲ್ಲಿ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವರು ಇದೇ ಥರ ಸಾಧನೆ ಮಾಡಿ ನಮ್ಮ ಬೆಂಗಳೂರು ಈಸ್ಟ್ ಮತ್ತು ಈ ಒಂದು ಕರ್ನಾಟಕ ರಾಜ್ಯಕ್ಕೆ ಹೆಚ್ಚಿನ ಕೀರ್ತಿ ಕೊಡಬೇಕೆಂದು ಅವರಲ್ಲಿ ಕೇಳಿಕೊಳ್ಳುತ್ತೇನೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಓಂಶಂಕರ್ MV ಅಂತ. I am the founder and director of Indian Fitness Fight Club and my co founder Madhu MV. So ರೀಸೆಂಟಾಗಿ ನಾವು ಮಂಗಳೂರಿಗೆ ಹೋಗಿ 24th state level wushu and kung fu ಚಾಂಪಿಯನ್ಶಿಪ್ನಲ್ಲಿ ನಾವು ಇಲ್ಲಿಂದ ಇಂಡಿಯನ್ ಫಿಟ್ನೆಸ್ ಫೈಟ್ ಕ್ಲಬ್ಬಿಂದ 20 ಮಕ್ಕಳು ಹೋಗಿದ್ವಿ. 20 ಮಕ್ಕಳದಲ್ಲಿ 18 ಜನ ಮೆಡಲ್ ಮಾಡಿ, ಸ್ಟೇಟಲ್ಲಿ ಮೆಡಲ್ ಮಾಡಿ ನ್ಯಾಷನಲ್ ಸೆಲೆಕ್ಟ್ ಆಗಿದ್ದಾರೆ. ಆ 18 ಜನದಲ್ಲಿ 6 gold, 8 silver, 4 bronze ಮಾಡಿ ಅವರು ನಮ್ಮ ಕ್ಲಬ್ಗೆ ನಮ್ಮ ಕ್ಲಬ್ಗೆ ತುಂಬ ಖುಷಿ ಕೊಡುವಂಥ ಹೆಮ್ಮೆ ಕೊಟ್ಟಿದ್ದಾರೆ. ಸೊ ನನಗೆ ತುಂಬ ಖುಷಿ ಆಗ್ತಾಯಿದೆ. ಇದು ಫಸ್ಟ್ ಟೈಮ್ ನಾವು ಆ್ಯಕ್ಚುಲಿ ಇಷ್ಟೊಂದು ಮೆಡಲ್ ತಂದಿದ್ದೀವಿ. ಏನಕ್ಕಂದರೆ ನಾವು ಒಂದು ತಿಂಗಳಿಂದ 2 ತಿಂಗಳಿಂದ ಪ್ರಾಕ್ಟೀಸ್ ಮಾಡಿಲ್ಲ, ಮಕ್ಕಳಿಗೆ ಕೊಟ್ಟಿಲ್ಲ. ಒಂದು ವರ್ಷದಿಂದ, ಒಂದು ವರ್ಷ, 2 ವರ್ಷ, 3 ವರ್ಷದಿಂದ ಮಕ್ಕಳಿಗೆ ಪ್ರಾಕ್ಟೀಸ್ ಕೊಟ್ಟು ಅವ್ರು ರೆಗ್ಯುಲರ್ ಮಾಡಿಕೊಂಡು ರೆಗ್ಯುಲರ್ ಪ್ರಾಕ್ಟೀಸಲ್ಲಿದ್ದರು. ಅದಕ್ಕೋಸ್ಕರ ಮೆಡಲ್ ಮಾಡಿದ್ರು. ನಾವು ಮಕ್ಕಳು ಬಂದ್ಬಿಟ್ಟು, ನಾವು ಕೆಲವು ಪೇರೆಂಟ್ಸ್ ಬಂದು ಒಂದು ತಿಂಗಳಲ್ಲಿ ಪ್ರಾಕ್ಟೀಸ್ ಕೊಟ್ಟು, 2 ತಿಂಗಳು ಪ್ರಾಕ್ಟೀಸ್ ಕೊಟ್ಟು ನಮ್ಮ ಮಕ್ಕಳು ಸ್ಟೇಟ್ ಮಾಡ್ತಾರೆ, ನ್ಯಾಷನಲ್ ಮಾಡ್ತಾರೆ ಅಂತ ಹೇಳಿ ಕೇಳ್ತಾರೆ. ಅದೆಲ್ಲ ಆಗುವ ಮಾತಲ್ಲ. ಸೊ ಇದೇನಿಲ್ಲ ಅಂದ್ರೆ minimum 2 to 3, 4, 5 years experience ಇರಬೇಕು ಮತ್ತು ಪ್ರಾಕ್ಟೀಸ್ ಇರಬೇಕಾಗ್ಲೇ ಅವರು ಸ್ಟೇಟು, ನ್ಯಾಷನಲ್, ಇಂಟರ್ನ್ಯಾಷನಲ್ ಮೆಡಲ್ ಮಾಡೋಕ್ಕಾಗುತ್ತೆ. ಮತ್ತು ಮಾರ್ಷಲ್ ಆರ್ಟ್ಸ್, ಉಶು ಕುಂಫುದಲ್ಲಿ ಮಾರ್ಷಲ್ ಆರ್ಟ್ಸಲ್ಲಿ ತುಂಬ ಬೆನಿಫಿಟ್ಸ್ ಇದೆ. Mentally, physically discipline, dedication, determination ಮತ್ತು ಒಳ್ಳೆ ನಾಲೆಜು, ಒಳ್ಳೆ ಎಕ್ಸ್ಪೀರಿಯನ್ಸ್ ಇರುತ್ತೆ. ಮಕ್ಕಳು ಯಾವಾಗಲೂ ಎಜುಕೇಷನ್ ಅನ್ನೋದ್ರಲ್ಲೇ ಇರಬಾರ್ದು, ಎಜುಕೇಷನ್ ಜೊತೆ ಸ್ಪೋರ್ಟ್ಸಲ್ಲಿ ಇರಬೇಕಂತ ನನ್ನ ಸಜೆಷನ್ ಎಲ್ಲ ಪೇರೆಂಟ್ಸ್ಗೆ ಹೇಳ್ತೀನಿ. ಸೊ ಎಲ್ಲ ಪೇರೆಂಟ್ಸು ಮಕ್ಕಳಿಗೆ ಫಿಸಿಕಲಲ್ಲಿ ಏನಾದರೂ ಸ್ಪೋರ್ಟ್ಸು ಅವ್ರಿಗೆ ಎಂಕರೇಜ್ ಮಾಡಬೇಕು. It could be any sport, ಯಾವ ಸ್ಪೋರ್ಟ್ಸ್ ಆದರೂ ಆಗಿರ್ಬೋದು, but martial arts is the father of all sports. Martial arts ಒಂದು ಗೊತ್ತಿದ್ರೆ ಅವರು ಒಂದು ಕಾನ್ಫಿಡೆನ್ಸ್ ಆಗಿರಲಿ, ಹೊರಗಡೆ ಎಲ್ಲಾದರೂ ಹೋದರೆ ಒಂದು ಕಾಲೇಜಲ್ಲಿ ಒಂದು ಸೀಟ್ ಆಗಿರಲಿ, ಮತ್ತು ಗೌರ್ಮೆಂಟ್ ಜಾಬ್ಸ್ ಆಗಿರಲಿ, ತುಂಬ ಬೆನಿಫಿಟ್ಸ್ ಇದೆ. ನ್ಯಾಷನಲ್, ಇಂಟರ್ನ್ಯಾಷನಲಲ್ಲಿ ಮೆಡಲ್ ಮಾಡಿದರೆ ಒಳ್ಳೆ ಟಾಪ್ ಜಾಬ್ಸಲ್ಲಿ, ಗೌರ್ಮೆಂಟ್ ಜಾಬ್ಸಲ್ಲಿ ಸಿಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತು ನಾವು ಇಂಡಿಯನ್ ಫಿಟ್ನೆಸ್ ಫೈಟ್ ಕ್ಲಬ್, we teach boxing, kick boxing, kung fu, wushu, gymnastics and cross fitness and strength and conditioning. We have two branches. ಒಂದು ಬ್ರಾಂಚ್ ಬಂದ್ಬಿಟ್ಟು ಕೊಡ್ತಿಗೇಟ್ ಬ್ರಾಂಚು, ಕೊಡ್ತಿಗೇಟ್ ನಿಯರ್ ಮುಳ್ಳೂರು ಬ್ರಾಂಚು. ಸೆಕೆಂಡ್ ಬ್ರಾಂಚ್ ಬಂದ್ಬಿಟ್ಟು ಅತ್ತಿಬೆಲೆ, opposite to Bata showroom, McDonald's, diagonal opposite to McDonald's. So ಯಾರೇ ಪೇರೆಂಟ್ಸ್ ಈ ವಿಡಿಯೋ ನೋಡ್ತಾ ಇದ್ದಾರೆ, ಯಾರಾದರೂ ಇಂಟ್ರೆಸ್ಟ್ ಇದ್ದರೆ ದಯವಿಟ್ಟು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ. ಅವ್ರ ಮಕ್ಕಳಿಗೆ ನಾವು ನಮ್ಮ ಕಡೆಯಿಂದ ಏನು ಸಪೋರ್ಟ್ ಆಗುತ್ತೆ, ಏನು ಎಂಕರೇಜ್ಮೆಂಟ್ ಇರುತ್ತೋ ನಾವು ಡೆಫಿನೆಟ್ಲಿ 200% ಕೊಡ್ತೀವಿ. ಮಕ್ಕಳು ಒಳ್ಳೆ ರಿಸಲ್ಟ್ಸ್ ನೋಡ್ತಾ ಇದೆ. ನಾವು ಈಗ 1-2 ಇಯರ್ಸಿಂದ ಬಂದಿರೋಲ್ಲ, ನಮಗೆ around 18 to 20 years of experience ಇದೆ. ನಾನು when I was 6 years old, 6 ವರ್ಷದಲ್ಲಿ, 6 ವರ್ಷ old, when I was 6 years old, I started my journey in martial arts. From there I started and I have done lot of achievements. I have good experience and good knowledge in martial arts. That could be district champion. I am a district champion, state champion and national medalist and All India Inter University Championship ಮಾಡಿದ್ದೀನಿ. All India Inter University Championship ಬಂದು Christ University, one of the top college in India. So ಆ ಕಾಲೇಜಲ್ಲಿ ನಂಗೆ ಸೀಟ್ ಸಿಕ್ಕಿತ್ತು because of martial arts, because of wushu ಕುಂಫುಯಿಂದ ನನಗೆ ಆ ಕಾಲೇಜಲ್ಲಿ ಸೀಟ್ ಸಿಕ್ಕಿದೆ. ಸ್ಪೋರ್ಟ್ಸ್ ಕೋಟಾದಲ್ಲಿ ಸಿಕ್ಕಿದೆ, ಸ್ಕಾಲರ್ಶಿಪ್ಪು ಸಿಕ್ಕಿದೆ. ಮತ್ತು ಆ ಕಾಲೇಜನ್ನು ರೆಪ್ರೆಸೆಂಟ್ ಮಾಡಿ ಆಲ್ ಇಂಡಿಯಾದಲ್ಲಿ ಸಿಲ್ವರ್ ಮೆಡಲ್ಲು ಮತ್ತು ಬ್ರಾನ್ಸ್ ಮೆಡಲ್ಲು ಮಾಡಿದ್ದೀನಿ. ಮತ್ತು all over, like, I got the best sportsman achiever from Christ University. ಮತ್ತು ನನ್ನ ಸ್ನೇಹಿತರಾದಂಥ ಕಾರ್ತಿಕ್ ಆಗಿರ್ಬೋದು, ಮಧು ಆಗಿರ್ಬೋದು, ನಮ್ಮ ಕೋಫೌಂಡರು. ಮತ್ತು ಮೇನ್ ನನಗೆ ಸಹಾಯ ಮಾಡಿದಂಥವರು ಮತ್ತು ನನ್ನ ಗುರುಗಳಾದಂಥ ಸರ್ವನನ್ ಸರ್. ಸರ್ವನನ್ ಸರ್ ಅವರು ನಮ್ಮ ಗುರುಗಳಂದರೆ ಅವರಿಂದ ನಾನು ಇಲ್ಲಿದ್ದೀನಿ, ಈ ಸ್ಟೇಜಲ್ಲಿ ಇದ್ದೀನಿ. ಮತ್ತು ಈ ಅಚೀವ್ಮೆಂಟ್ಸು ಇಷ್ಟು ಜನ ಮಕ್ಕಳಿಗೆ ಹೇಳ್ಕೊಡೋಕ್ಕೆ ನಾನು ಆಗ್ತಾ ಇದೆ ಅಂದರೆ ಅವರೇ ಕಾರಣ. ಸೊ ಅದು ಸದ್ಯಕ್ಕೆ ಈಗ ಅವರಿಲ್ಲ. ಸೊ ಅವ್ರಿಗೆ ನನ್ನ ತುಂಬ ಅವ್ರಿಗೆ ನಾನು ತುಂಬ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ಕಾರ್ತಿಕ್ ಶೇಖರ್ ಆಚಾರ್ಯ ಅಂತ. ಸೊ ನಾನು ಸಹ national level body builder, Mister India two times silver medal ಮಾಡಿದ್ದೀನಿ, ಒಂದು ಗೋಲ್ಡ್ ಮೆಡಲ್ ಸಹ ಮಾಡಿದ್ದೀನಿ. ಸೊ ಸುಮಾರು ಓಂ ಶಂಕರ್ ನನಗೊಂದು 15 ವರ್ಷದಿಂದ ಪರಿಚಯ. ಸೊ ಹೆಂಗೆ ಪರಿಚಯ ಅಂತಂದರೆ, ನನಗೂ ಸಹ ನನ್ನ ಜಿಮ್ ಸ್ಟೂಡೆಂಟು, ಅದ್ರ ಜೊತೆಗೆ ಸೊ ನನ್ನ ಒಂದು ಒಳ್ಳೆ ಸ್ನೇಹಿತ, ಬ್ರದರ್ ಫ್ರಮ್ ಅನದರ್ ಮದರ್ ಅಂತ ಹೇಳ್ಬೋದು. ಸೊ ಈ ಕ್ಷಣ ನಾನು ಇಲ್ಲಿ ಬಂದಿದ್ದೆ, ನನ್ನ ಕರೆದಿದ್ದಾರೆ ಅಂತಂದರೆ ನಂಗೆ ತುಂಬ ಖುಷಿಯಾಗುತ್ತೆ. ಯಾಕಂತಂದರೆ ಅವರ ಇಂಡಿಯನ್ ಫಿಟ್ನೆಸ್ ಫೈಟ್ ಕ್ಲಬ್ಬಲ್ಲಿ ಸುಮಾರು ಒಂದು 20 ಜನದಲ್ಲಿ 18 ಜನ ಸ್ಟೇಟಿಂದ ನ್ಯಾಷನಲ್ ಸೆಲೆಕ್ಷನ್ ಆಗಿದ್ದಾರೆ. ಸೊ ಅವ್ರೆಲ್ಲರಿಗೂ ನಮ್ಗೆ ತುಂಬಾ ಖುಷಿಯಾಗುತ್ತೆ. ಬೆಳೆಯೋ ಪೈರು ಮೊಳಕೆಲೆ ಅಂತ ಗೊತ್ತಾಗುತ್ತೆ. ಸೊ ಅಂಥದ್ರಲ್ಲಿ ಸೊ ನಮ್ಮ ಬೆಂಗಳೂರು ಹುಡುಗರು, ಅಂಥದ್ರಲ್ಲಿ ನಮ್ಮ ಲೋಕಲ್ ಹುಡುಗರು ಎಲ್ಲರೂ ಒಂದು 20 ಜನ ನ್ಯಾಷನಲ್ ಸೆಲೆಕ್ಷನ್ ಆಗಿರೋದು ಅದೊಂದು ತುಂಬ ಖುಷಿಯಾದಂಥದ್ದು. ಸೊ ಒಂದು ಎಲ್ಲ ಒಂದು ಫಿಟ್ನೆಸ್ ಅನ್ನೋದು ಏನಕ್ಕೆ ಅಂತಂದರೆ, ಸೊ ನಮ್ಮ ಹೆಲ್ತು, ನಮ್ಮ ಬ್ಲಡ್ಡು, ನಮ್ಮ ಬಾಡಿನ ತುಂಬ ಹೆಲ್ತಿಯಾಗಿ ಇಟ್ಕೊಬೇಕಂತಂದರೆ ಎಲ್ಲ ರೀತಿ ಸ್ಪೋರ್ಟ್ಸು ಇಂಪಾರ್ಟೆಂಟ್, ತುಂಬ ಇಂಪಾರ್ಟೆಂಟು. ಸೊ ದಯವಿಟ್ಟು ನಿಮ್ಮ ಮಕ್ಕಳನ್ನ ಬರೀ ಓದೋದ್ರ ಜೊತೆಗೆ ಒಂದು ಫಿಟ್ನೆಸ್ ಇಂಡಸ್ಟ್ರಿಲಿ ಬೆಳೆಸಿ, ಫಿಟ್ನೆಸ್ ಇಂಡಸ್ಟ್ರಿನ ಉಳಿಸಿ. ಸೊ ನಾವು ಚೆನ್ನಾಗಿರ್ತೀವಿ, ಮುಂದಿನ ಪೀಳಿಗೆ ಮಕ್ಕಳು ಸಹ ತುಂಬ ಹೆಲ್ತಿಯಾಗಿರ್ತಾರೆ. Thank you so much. ಈ ಎರಡು ಮಾತನ್ನ ಮಾತಾಡೋದಕ್ಕೆ ಕೊಟ್ಟಂತ ನಿಮಗೆ ಜೈ.
ನಾನು ಇಂಟರ್ನ್ಯಾಷನಲ್ ಉಶು ಮೆಡಲಿಸ್ಟು ಮತ್ತು ನ್ಯಾಷನಲ್ ಉಶು ಜಡ್ಜ್ ಆಗಿ ಕಂಪ್ಲೀಟ್ ಮಾಡಿದ್ದೀನಿ. ಮತ್ತು ಇಂಡಿಯನ್ ಫಿಟ್ನೆಸ್ ಫೈಟ್ ಕ್ಲಬ್ ನಮ್ಮ ಸ್ನೇಹಿತರಾದ ಓಂ ಶಂಕರ್ ಅವರು ಕೋ ಫೌಂಡರ್ ಆಗಿದ್ದಾರೆ, ನಾನು ಕೋ ಫೌಂಡರ್ ಆಗಿ ನಿರ್ವಹಿಸ್ತಾ ಇದ್ದೀನಿ. ನಮ್ಮದು ಕೊಡ್ತಿಗೇಟಲ್ಲಿ ಒಂದು ಬ್ರ್ಯಾಂಚು ಮತ್ತು ಅತ್ತಿಬೆಲೆಯಲ್ಲಿ ಒಂದು ಬ್ರ್ಯಾಂಚ್ ಇದೆ. ಈ ಎರಡೂ ಬ್ರ್ಯಾಂಚಲ್ಲಿ ನಾವು kung fu, boxing, kick boxing, cross fit ಮತ್ತು ಜಿಮ್ನಾಸ್ಟಿಕನ್ನು ತರಬೇತಿ ನೀಡ್ತಾ ಇದ್ದಾರೆ. ಮಕ್ಕಳು ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾಯಿದ್ದಾರೆ. ಇಲ್ಲಿಂದ ತರಬೇತಿ ಪಡೆದ ಮಕ್ಕಳೆಲ್ಲ ರಾಜ್ಯ ಮಟ್ಟದಲ್ಲಿ ತುಂಬ ಅತ್ಯುನ್ನತವಾಗಿ ಪ್ರಶಂಸೆ ತಗೊಂಡು ಮೆಡಲ್ ಮಾಡಿ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿರೋದು ನಮಗೆ ತುಂಬ ಖುಷಿದಾಯಕವಾದ ವಿಷಯವಾಗಿದೆ. ಸೊ ಇದಕ್ಕೆಲ್ಲ ಕಾರಣರಾದ ನಮ್ಮ ಮಾಸ್ಟರ್ ಸರವಣಣ್ಣನವರು, ಅವರು ಇಂಟರ್ನ್ಯಾಷನಲ್ ಉಶು ಮೆಡಲಿಸ್ಟು. ಸೊ ಅವರು ಕಾರಣಾಂತರದಿಂದ ಇವತ್ತು ಬರಲಿಲ್ಲ. ಸೊ ಇಲ್ಲಿ ಎಲ್ಲ ನಮ್ಮ ಮಕ್ಕಳೆಲ್ಲ ರಾಷ್ಟ್ರ ಮಟ್ಟಕ್ಕೆ ಸೆಲೆಕ್ಟ್ ಆಗಿರೋದಕ್ಕೆ ನಾನು ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹಾಗೆ ಕಂಗ್ರ್ಯಾಚುಲೇಷನ್ಸ್ ಹೇಳ್ತಾ ಈ ಎರಡು ಮಾತನ್ನ ಮುಗಿಸ್ತಾ ಇದ್ದೀನಿ. Thank you.